ಹಂಚಿಕೊಳ್ಳಲು ಹುಟ್ಟಿದಂಥ ಪ್ರಕಾರವೇ ಜನಪದ ಅಂತ ಹೇಳಿ. ಜನಪದಕ್ಕೆ ಎಷ್ಟು ಒಂದು ದೊಡ್ಡ ಶಕ್ತಿ ಇದೆ ಅಂದರೆ, ನಮ್ಮ ಕನ್ನಡಿಗರ ಕನ್ನಡಿಗರ ಗುಣಗಳನ್ನು ಕೇವಲ ಮೂರೇ ಮೂರು ಸಾಲಿನಲ್ಲಿ ಹೇಳ್ತಾರೆ. ಹಚ್ಚಿಕೊಂಡವಗೆ ಚೊಚ್ಚಲ ಮಗನಾದೆ, ಬಿಟ್ಟಾಡಿಕೊಳ್ಳುವ ವೈರಿಯ ಮನೆ ಮುಂದೆ ಬಿಚ್ಚುಗತ್ತಿಯಾಗಿ ಹೊಳೆದೇನಂತ. ಅಂದರೆ ಒಂದು ದೊಡ್ಡ ಈ ಸಾವಿರಾರು ಪುಟಗಳಲ್ಲಿ ಬರೆಯ ಬರೆಯಬೇಕಂತ ಕನ್ನಡಿಗರ ಶೌರ್ಯ ಪರಾಕ್ರಮವನ್ನು ಕೇವಲ ಮೂರೇ ಮೂರು ಸಾಲಿನಲ್ಲಿ ಹೇಳುವಂಥ ಶಕ್ತಿ ಇರೋದು ಜನಪದಕ್ಕೆ ಮಾತ್ರ. ಹಚ್ಚಿಕೊಟ್ಟವ ಹಚ್ಚಿಕೊಂಡವಗೆ ಚೊಚ್ಚಲ ಮಗನಾದ ಅಂದರೆ ನಮ್ಮನ್ನು ಯಾರು ಹಚ್ಕೊಳ್ತಾರೋ, ನಮ್ಗೆ ಯಾರು ಪ್ರೀತಿ ಕೊಡ್ತಾರೋ ಅವರಿಗೆ ಮನೆಯ ಚೊಚ್ಚಲ ಅಂದರೆ ಜ್ಯೇಷ್ಠ ಮಗ, ಮೊದಲ ಮಗನಾಗಿ ನಾವು ಅವ್ರ ಮನೆಗೆ ಸೇವೆಯನ್ನು ಸಲ್ಲಿಸ್ತೀವಿ. ಬಿಟ್ಟಾಡಿಕೊಳ್ಳುವ ವೈರಿಯ ಮನೆ ಮುಂದೆ ಅಂದರೆ ನಮ್ಮನ್ನು ಮುಂದೆ ಬಿಟ್ಟು ಹಿಂದೆ ಆಡಿಕೊಳ್ಳುವ, ನಮಗೆ ಮೋಸ ಮಾಡುವ ವೈರಿಗಳ ಮನೆ ಮುಂದೆ ಬಿಚ್ಚುಗತ್ತಿಯಾಗಿ ಹೊಳೆದೇನಂತ. ಅಂದರೆ ಅವರ ರುಂಡಗಳನ್ನು ಚೆಂಡಾಡ್ತಾರೆ ನಮ್ಮ ಕನ್ನಡಿಗರು ಅಂತ. ಅಂತ ಒಂದು ದೊಡ್ಡ ಶಕ್ತಿ ಜನಪದಕ್ಕಿದೆ ಅಂತ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಮಾತಾಡುವ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸುತ್ತ.